ಯದಾ ಯದಾ ಹಿ ಧರ್ಮಸ್ಯ ಎಂಬ ಸಂಸ್ಕೃತ ಶ್ಲೋಕವನ್ನು ಕೇಳಿರ್ಬಹುದಲ್ಲ, ಅದು ನಮ್ಮಂತ ಖಳನಾಯಕರ ಬಾಯಲ್ಲಿ ಬರಬಾರ್ದು. ಇದರ ಅರ್ಥ ಏನು ಗೊತ್ತಾ? ಜಗತ್ತಿನಲ್ಲಿ ಅನ್ಯಾಯ ಹೆಚ್ಚಾದಾಗ, ಅಧರ್ಮ ತಾಂಡವಾಡುವಾಗ, ನಮ್ಮಂತ ಕಾಲದ ನಿಖರ ಹೆಚ್ಚಾದಾಗ ಅದನ್ನು ಮಟ್ಟ ಹಾಕಲು ಆ ದೇವರು ಯಾವುದಾದೊಂದು ರೂಪದಲ್ಲಿ ಹುಟ್ಟಿ ಬರ್ತಾನಂತ. ಆದ್ರೆ ಇದು ಕಲಿಯುಗ, ತಲೆ ಹಿಡಿಯುವರ ಕಲಿಯುಗ, ತಲೆ ಹೊಡೆಯವರ ಕಲಿಯುಗ. ಅಂದಾಗ ಆ ದೇವರು ಹುಟ್ಟೋದಂದ್ರೇನು, ನಮ್ಮಂತ ಖಳನಾಯಕರ ಮಟ್ಟ ಹಾಕೋದಂದ್ರೇನು? ಸಾಧ್ಯನೇ ಇಲ್ಲ. ನಾ ಹೇಳೋ ಮಾತು ಸ್ವಲ್ಪ ಬಿರುಸಕ್ಕತಿ, ಆದ್ರ ನೂರಕ್ ನೂರು ಸತ್ಯನ ಐತಿ. ಯಾಕಂದ್ರ ಸೊಕ್ಕಿನ್ಯಾಗ ದೊಡ್ಡವ ಶ್ರೀಮಂತ್ ಗೌಡ, ಆದ್ರಂತೆ ದೌಲತ್ನ್ಯಾಗ ದೊಡ್ಡವ ಶ್ರೀಕಾಂತ್ ಗೌಡ. ಇಂಥ ಶ್ರೀಕಾಂತ್ ಗೌಡ ಎದುರು ಹಾಕಿಕೊಳ್ಳೋದಕ್ಕಿಂತ ಮುಂಚೆ ಸಾವಿರ ಸಾರಿ ಯೋಚನೆ ಮಾಡ್ಬೇಕಿತ್ತು ಧರ್ಮ್ಯ. ಇವನು ಶಕುನಿಯ ಕುಲದವನು ಅಂತ. ಇವನು ಹೂ ಅಂದ್ರೆ ಪ್ರೇಮಿ, ಹೂ ಹೂ ಅಂದ್ರೆ ಸುನಾಮಿ.